ಮೊದಲನೇ ಪ್ರಶ್ನೆ, ಯಾವ ಹಣ್ಣು ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ? ಎ ಕಿತ್ತಾಳೆ, ಬಿ ಸ್ಟ್ರಾಬೆರಿ, ಸಿ ಬಾಳೆಹಣ್ಣು, ಡಿ ಅನಾನಸ್. ಉತ್ತರ ಮೇಲಿನ ಎಲ್ಲವೂ. ಎರಡನೇ ಪ್ರಶ್ನೆ, ರಕ್ತಹೀನತೆಯನ್ನು ವೇಗವಾಗಿ ಗುಣಪಡಿಸುವ ಮಾಂಸ ಯಾವುದು? ಎ ಕುರಿ ಮಾಂಸ, ಬಿ ಮೇಕೆ ಮಾಂಸ, ಸಿ ಕೋಳಿ ಮಾಂಸ, ಡಿ ಬಾತುಕೋಳಿ ಮಾಂಸ. ಉತ್ತರ ಮೇಲಿನ ಎಲ್ಲವೂ. ಮೂರನೇ ಪ್ರಶ್ನೆ, ಹಳದಿ ಗುಲಾಬಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? A Bharat, B Nepal, C America, D Afghanistan. ಉತ್ತರ ಎ ಭಾರತ. ನಾಲ್ಕನೇ ಪ್ರಶ್ನೆ, ಟೈಟಾನಿಕ್ ಮುಳುಗುವಾಗ ತಪ್ಪಿಸಿಕೊಂಡ ಪ್ರಾಣಿ ಯಾವುದು? ಎ ನಾಯಿ, ಬಿ ಬೆಕ್ಕು, ಸಿ ಗಿಳಿ, ಡಿ ಮೇಕೆ. ಉತ್ತರ ಎ ನಾಯಿ. ಐದನೇ ಪ್ರಶ್ನೆ, ಹುಟ್ಟಿನಿಂದ ಸಾಯುವವರೆಗೆ ಯಾವ ಅಂಗವು ಒಂದೇ ಗಾತ್ರದಲ್ಲಿರುತ್ತದೆ? ಎ ಹೃದಯ, ಬಿ ಯಕೃತ್, ಸಿ ನಾಲಿಗೆ, ಡಿ ಕಣ್ಣುಗುಡ್ಡೆಗಳು. ಉತ್ತರ ಡಿ ಕಣ್ಣುಗುಡ್ಡೆಗಳು. ಆರನೇ ಪ್ರಶ್ನೆ, ಮೊದಲ ಬಾರಿಗೆ ಪರಮಾಣು ಬಾಂಬನ್ನು ಎಲ್ಲಿ ಎಸೆಯಲಾಯಿತು? A Japan, B India, C Singapore, D Hiroshima. ಉತ್ತರ ಡಿ ಹಿರೋಶಿಮಾ. ಏಳನೇ ಪ್ರಶ್ನೆ, ಯಾವ ಭಾರತೀಯ ರಾಜ್ಯವು ಎರಡು ರಾಜಧಾನಿಗಳನ್ನು ಹೊಂದಿದೆ? A Kerala, B Gujarat, C Mumbai, D Jammu Kashmir. ಉತ್ತರ ಡಿ ಜಮ್ಮು ಕಾಶ್ಮೀರ್. ಎಂಟನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವನ್ನು ರೈಸ್ ಬೌಲ್ ಎಂದು ಕರೆಯಲಾಗುತ್ತದೆ? A Kerala, B Karnataka, C Tamil Nadu, D Andhra Pradesh. ಉತ್ತರ ಡಿ ಆಂಧ್ರ ಪ್ರದೇಶ್. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಯಾವ ದಿನವನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ಘೋಷಿಸಿತು? A August 20, B August 23, C August 25, D August 27. ಉತ್ತರ ಬಿ ಆಗಸ್ಟ್ 23. 10ನೇ ಪ್ರಶ್ನೆ, ಆಯುರ್ವೇದದ ಪ್ರಕಾರ ಮಳೆಗಾಲದಲ್ಲಿ ಯಾವ ಆಹಾರಗಳನ್ನು ತಪ್ಪಿಸಬೇಕು? ಎ ಹಾಲು, ಬಿ ಮೊಸರು, ಸಿ ಕಾಫಿ, ಡಿ ಎಲೆಕೋಸು.
ಉತ್ತರ ಡಿ ಎಲೆಕೋಸು. 11ನೇ ಪ್ರಶ್ನೆ, ಯಾವ ಕಾಯಿಲೆ ಇರುವವರು ಆಲೂಗಡ್ಡೆ ತಿಂದರೆ ಹೆಚ್ಚು ಅಪಾಯ? ಎ ಬೊಜ್ಜು, ಬಿ ಮಧುಮೇಹ, ಸಿ ಹೃದಯ ರೋಗ, ಡಿ ಮೂತ್ರಪಿಂಡ ಕಾಯಿಲೆ. ಉತ್ತರ ಮೇಲಿನ ಎಲ್ಲವೂ. 12ನೇ ಪ್ರಶ್ನೆ, ವಿಶ್ವದ ಅತ್ಯಂತ ಹಳೆಯ ಹಿಂದೂ ದೇವಾಲಯ ಯಾವುದು? A Murudeshwar, B Amarnath, B Rameswaram, D Kashi Vishwanath. ಉತ್ತರ ಎ ಮುರುಡೇಶ್ವರ. 13ನೇ ಪ್ರಶ್ನೆ, ಪೆಟ್ರೋಲ್ ಪಂಪ್ನಲ್ಲಿ ಯಾವ ರೀತಿಯ ಬಟ್ಟೆಗಳನ್ನು ಧರಿಸಬಾರದು? A polyester, B synthetic, C ಹತ್ತಿ, ಡಿ ರೇಷ್ಮೆ. ಉತ್ತರ ಬಿ ಸಿಂಥೆಟಿಕ್. 14ನೇ ಪ್ರಶ್ನೆ, ಯಾವ ತರಕಾರಿಗಳಲ್ಲಿ ಕಬ್ಬಿಣ ಅಂಶ ಅಧಿಕವಾಗಿರುತ್ತದೆ? ಎ ಪಾಲಕ್, ಬಿ ಆಲೂಗಡ್ಡೆ, ಸಿ ಎಲೆಕೋಸು, ಡಿ ಬೀನ್ಸ್. ಉತ್ತರ ಎ ಪಾಲಕ್. 15ನೇ ಪ್ರಶ್ನೆ, ಫ್ರಿಜ್ನಲ್ಲಿಟ್ಟರೆ ಯಾವ ತರಕಾರಿ ರುಚಿ ಕಳೆದುಕೊಳ್ಳುತ್ತದೆ? ಎ ಮೆಣಸಿನಕಾಯಿ, ಬಿ ಕ್ಯಾರೆಟ್, ಸಿ ಬದನೆಕಾಯಿ, ಡಿ ಟೊಮಾಟೊ. ಉತ್ತರ ಡಿ ಟೊಮಾಟೊ.
ಯಾವ ತರಕಾರಿಯನ್ನು ಹೆಚ್ಚು ತಿನ್ನುವುದರಿಂದ ಮೂಳೆಗಳು ದುರ್ಬಲವಾಗುತ್ತವೆ? ಎ ಟೊಮ್ಯಾಟೊ, ಬಿ ಆಲೂಗಡ್ಡೆ, ಸಿ ಮುಲ್ಲಂಗಿ, ಡಿ ಬೀಟ್ರೂಟ್. ಉತ್ತರ ಬಿ ಆಲೂಗಡ್ಡೆ. ಮಾನವನ ದೇಹದಲ್ಲಿ ಕೆಂಪು ರಕ್ತ ಕಣಗಳು ಎಲ್ಲಿ ಉತ್ಪತ್ತಿ ಆಗುತ್ತವೆ? ಎ ಮೂಳೆ ಮಜ್ಜೆ, ಬಿ ಯಕೃತ್, ಸಿ ಪಿತ್ತಕೋಶ, ಡಿ ಮೂತ್ರಪಿಂಡ. ಉತ್ತರ ಎ ಮೂಳೆ ಮಜ್ಜೆ. ಹೈ BP ಇರುವವರು ಯಾವ ಹಣ್ಣು ತಿಂದರೆ BP ಕಡಿಮೆ ಆಗುತ್ತದೆ? ಎ ಖರ್ಜೂರ, ಬಿ ಕಲ್ಲಂಗಡಿ, ಸಿ ದ್ರಾಕ್ಷಿ, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಅತಿ ಹೆಚ್ಚು ಮರಿಗಳನ್ನು ಹಾಕುವ ಪ್ರಾಣಿ ಯಾವುದು? ಎ ನಾಯಿ, ಬಿ ಆಮೆ, ಸಿ ಹುಲಿ, ಡಿ ಹಂದಿ. ಉತ್ತರ ಡಿ ಹಂದಿ. ಮಳೆ ನೀರಿನಲ್ಲಿರುವ ವಿಟಮಿನ್ ಯಾವುದು? A A vitamin, B B vitamin, C C vitamin, D B12 vitamin.
ಉತ್ತರ ಡಿ B12 vitamin. ಚರ್ಮದ ಮೇಲಿನ ಸುಕ್ಕುಗಳನ್ನು ತೊಡೆದು ಹಾಕಲು ಯಾವ ಹಣ್ಣು ತಿನ್ನಬೇಕು? ಎ ದ್ರಾಕ್ಷಿಗಳು, ಬಿ ದಾಳಿಂಬೆಗಳು, ಸಿ ಪಪ್ಪಾಯಿ, ಡಿ ಸೇಬು. ಉತ್ತರ ಬಿ ದಾಳಿಂಬೆಗಳು. ಯಾವ ಜೀವಿಯು 32 ಮೆದುಳುಗಳನ್ನು ಹೊಂದಿದೆ? ಎ ಆಕ್ಟೋಪಸ್, ಬಿ ಬಸವನಹುಳು, ಸಿ ತಿಮಿಂಗ್ಲ, ಡಿ ಜಿಗಣೆ. ಉತ್ತರ ಡಿ ಜಿಗಣೆ. ಮಾಂಸ ಆಹಾರದಲ್ಲಿ ಉತ್ತಮ ಗುಣಮಟ್ಟದ ಪ್ರೋಟೀನ್ ಹೊಂದಿರುವ ನಾನ್ವೆಜ್ ಯಾವುದು? ಎ ಮೀನಿನ ಮಾಂಸ, ಬಿ ಕೋಳಿ ಮಾಂಸ, ಸಿ ಮೇಕೆ ಮಾಂಸ, ಡಿ ಹಂದಿ ಮಾಂಸ. ಉತ್ತರ ಎ ಮೀನಿನ ಮಾಂಸ. ಟೊಮೆಟೊ ಹೆಚ್ಚಾಗಿ ಆಹಾರದಲ್ಲಿ ಉಪಯೋಗಿಸುವುದರಿಂದ ಯಾವ ವ್ಯಾಧಿ ಬರುವುದಿಲ್ಲ? ಎ ಹೃದಯಾಘಾತ, ಬಿ ಕ್ಯಾನ್ಸರ್, ಸಿ ಕೀಲು ನೋವು, ಡಿ ಪಕ್ಷವಾತ. ಉತ್ತರ ಬಿ ಕ್ಯಾನ್ಸರ್. ಊಟಕ್ಕೂ ಮುನ್ನ ಬಿಸಿ ನೀರು ಕುಡಿದರೆ ಏನಾಗುತ್ತದೆ? ಎ ರಕ್ತವನ್ನು ಶುದ್ಧೀಕರಿಸುತ್ತದೆ, ಬಿ ದಪ್ಪಗಾಗುತ್ತಾರೆ, ಸಿ ತೆಳ್ಳಗಾಗುತ್ತಾರೆ, ಡಿ ಜೀರ್ಣಕ್ರಿಯೆಗೆ ಸಹಾಯ. ಉತ್ತರ ಡಿ ಜೀರ್ಣಕ್ರಿಯೆಗೆ ಸಹಾಯ. ಎಡಗಣ್ಣು ಅದುರಿದರೆ ಏನರ್ಥ ಗೊತ್ತಾ? ಎ ಶತ್ರುಹಾನಿ, ಬಿ ಸಾವಿನ ಭಯ, ಸಿ ಕೆಟ್ಟ ಶಕುನ, ಡಿ ಶುಭ ಶಕುನ. ಉತ್ತರ ಡಿ ಶುಭ ಶಕುನ. ಶುಗರ್ ಕಾಯಿಲೆಯನ್ನು ತಡೆಗಟ್ಟಲು ಯಾವ ತರಕಾರಿ ಉಪಯುಕ್ತವಾಗಿದೆ? ಎ ಕುಂಬಳಕಾಯಿ, ಬಿ ಹೂಕೋಸು, ಸಿ ಆಲೂಗಡ್ಡೆ, ಡಿ ಪಾಲಕ್. ಉತ್ತರ ಡಿ ಪಾಲಕ್. ಯಾವ ಜೀವಿಯ ಕಾಲು ಕತ್ತರಿಸಿದರೂ ಮತ್ತೆ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿದೆ? ಎ ಸೀಗಡಿ, ಬಿ ಏಡಿ, ಸಿ ಹಲ್ಲಿ, ಡಿ ಚಿಟ್ಟೆ. ಉತ್ತರ ಬಿ ಏಡಿ. ಖಾಲಿ ಹೊಟ್ಟೆಯಲ್ಲಿ ಯಾವ ಆಹಾರವನ್ನು ಸೇವಿಸಿದರೆ ಮಧುಮೇಹ ಹೆಚ್ಚಾಗುತ್ತದೆ? ಎ ಸೇಬು, ಬಿ ಚಾಕ್ಲೇಟ್, ಸಿ ಬಾಳೆಹಣ್ಣು, ಡಿ ಹಾಲು. ಉತ್ತರ ಬಿ ಚಾಕ್ಲೇಟ್. ಡೆಂಗು ರೋಗದಲ್ಲಿ ಯಾವ ಪ್ರಾಣಿಯ ಹಾಲು ಹೆಚ್ಚು ಪರಿಣಾಮಕಾರಿ? ಎ ಮೇಕೆ, ಬಿ ಹಸು, ಸಿ ಒಂಟೆ, ಡಿ ಆನೆ.
ಉತ್ತರ ಎ ಮೇಕೆ. ನಾನು ವರ್ಷಕ್ಕೆ ಎಷ್ಟು ಬಾರಿ ರಕ್ತದಾನ ಮಾಡಬಹುದು? ಎ 2 ಬಾರಿ, ಬಿ 6 ಬಾರಿ, ಸಿ 8 ಬಾರಿ, ಡಿ 4 ಬಾರಿ. ಉತ್ತರ ಬಿ 6 ಬಾರಿ. ರಕ್ತದಾನದ ಸಮಯದಲ್ಲಿ ಎಷ್ಟು ರಕ್ತವನ್ನು ತೆಗೆದುಕೊಳ್ಳಲಾಗುತ್ತದೆ? A 300 millilitre, B 500 millilitre, C 600 millilitre, D 460 millilitre. ಉತ್ತರ ಡಿ 460 ಮಿಲಿಲೀಟರ್. ಸಿಹಿ ತಿಂಡಿಗಳ ಮೇಲೆ ಬೆಳ್ಳಿ ಪದರವನ್ನು ಏಕೆ ಅಂಟಿಸುತ್ತಾರೆ? ಎ ಹಾಳಾಗದಂತೆ, ಬಿ ಸೌಂದರ್ಯವರ್ಧನೆಗಾಗಿ, ಸಿ ವಾಸನೆಗಾಗಿ, ಡಿ ರುಚಿಗಾಗಿ. ಉತ್ತರ ಎ ಹಾಳಾಗದಂತೆ. ಯಾವ ಆಹಾರ ನಿಮ್ಮ ಮುಖದ ಚರ್ಮವನ್ನು ವೇಗವಾಗಿ ವಯಸ್ಸಾಗುವಂತೆ ಮಾಡುತ್ತದೆ? ಎ ಗ್ರೀನ್ ಟೀ, ಬಿ ಕೋಳಿ ಮಾಂಸ, ಸಿ ರಾಗಿ ಮುದ್ದೆ, ಡಿ ಚಿಪ್ಸ್. ಉತ್ತರ ಡಿ ಚಿಪ್ಸ್. ಯಾವ ಪ್ರಾಣಿಯ ಹಲ್ಲು ಶಾಶ್ವತವಾಗಿ ಬೆಳೆಯುತ್ತಲೇ ಇರುತ್ತದೆ? ಎ ಹಾವು, ಬಿ ಇಲಿ, ಸಿ ಕೋತಿಗಳು, ಡಿ ನಾಯಿ. ಉತ್ತರ ಬಿ ಇಲಿ.